ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಬೆಳೆ ಬೆಳಗ್ಗೆ ಡ್ಯೂಟಿಗೆ ಬಂದುಬಿಟ್ಟಿದ್ದೀನಿ. ಬಿಸಿಲು ಸಿಕ್ಕಾಪಟ್ಟೆ ಹೊಡಿತಾ ಇದೆ ಬೆಳಗ್ಗೆ. ಇವಾಗ ನೋಡಿ, ಒಂದು ಏಳುವರೆ ಟೈಮು. ಸೊ ಈಶಾಗೆ ಬಂದಿದ್ದೀನಿ. ನೋಡಿದ್ರೆ ಪಾರ್ಕಿಂಗಲ್ಲಿ ಸಿಕ್ಕಾಪಟ್ಟೆ ಸೆಕೆ ಹೊಡಿತಾ ಇದೆ. ಆದರೂ ಸ್ವಲ್ಪ ಅಪ್ಡೇಟ್ ಬಂದಿದೆ N W K R T ಸಿಯಿಂದ. ಅದಕ್ಕೆ ಎಲ್ಲ ಅಪ್ಡೇಟ್ ಕೊಟ್ಬಿಟ್ಟು ವಿಡಿಯೋ ಮಾಡಿ ತಿಳಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, N W K R T ಸಿದು ಡಾಕ್ಯುಮೆಂಟ್ ವೆರಿಫಿಕೇಷನು ಮತ್ತು ಇನ್ನೊಂದು ಲಿಸ್ಟ್ ಬಿಟ್ಟಿದ್ದಾರೆ. ಒಂದು ಇಪ್ಪತ್ತೊಂಬತ್ತು ಜನರ ಲಿಸ್ಟ್ ಬಿಟ್ಟಿದ್ದಾರೆ. ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೂ ಇಪ್ಪತ್ತೊಂಬತ್ತು ಜನದು. ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್ ಏನು ಒಂದು ದಿನಕ್ಕೆ ಐದು ಜನ, ನಾಲ್ಕು ಜನ, ಹತ್ತು ಜನದ್ದು ಈ ಥರ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ, ಇದು ಎಷ್ಟು ವರ್ಷಕ್ಕೆ ಮುಗಿಯುತ್ತೆ ಸರ್ ಬರೀ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಕೇಳ್ತಿದ್ದಾರೆ. ಯಾಕಂದರೆ ಬರೀ ಐದು ಜನ, ಆರು ಜನ ಅಷ್ಟು ಮಾತ್ರ ತಗೋತಾ ಇರೋದು. ಇವಾಗ ನೋಡಿ, ಒಂದನೇ ತಾರೀಕು ನಾಲ್ಕು ಜನ, ಐದು ಜನಕ್ಕೆ, ಆರು ಜನಕ್ಕೆ, ಈ ಥರ ಆರನೇ ತಾರೀಕುವರೆಗೂ ಬರೀ ಇಪ್ಪತ್ತೊಂಬತ್ತು ಜನರದು ಲಿಸ್ಟ್ ಬಿಟ್ಟಿದ್ದಾರೆ. ಓಕೆನಾ? ನಾವು last time C P M sir ಹತ್ರ ಮಾತಾಡಿದಾಗಲೂ Prakash sir, N W K R T C Prakash sir ಹೇಳಿದರು, ಇಲ್ಲ ಸದ್ಯಕ್ಕೆ ನಾವು ಮ್ಯಾನ್ಯುವಲ್ ಆಗಿ ಮಾಡ್ತಾಯಿದ್ದೀವಿ, ಸೊ ವೆಬ್ಸೈಟ್ ಎಲ್ಲ ಇನ್ನೂ ರೆಡಿ ಮಾಡ್ಕೋತಾ ಇದ್ದೀವಿ, ಇನ್ನೊಂದು ವಾರ ಟೈಮ್ ಹೇಳಿದ್ದಾರೆ. ಇನ್ನೊಂದು ವಾರ ಆದಮೇಲೆ ನಾವು ಒಂದು ದಿನಕ್ಕೆ ನೂರರಿಂದ ಇನ್ನೂರು ಜನಕ್ಕೆ ಕರಿತೀವಿ, ಆದಷ್ಟು ಬೇಗ ಒಂದು ವಾರದಲ್ಲಿ ಇನ್ನೂರು ಜನನ ಕರೆಯುವಂಥ ವ್ಯವಸ್ಥೆ ನಾವು ಮಾಡ್ಕೋತಾ ಇದ್ದೀವಿ. ಸೊ ಇನ್ನೂ ಇವಾಗ ಸ್ಟಾರ್ಟಿಂಗ್ ಇರೋದ್ರಿಂದ ಇಷ್ಟು ಜನಕ್ಕೆ ಇದು ಮಾಡ್ತಾ ಇದ್ದೀವಿ ಅಂತ ಲಾಸ್ಟ್ ವಿಡಿಯೋದಲ್ಲೂ ನಿಮಗೆ ಹೇಳಿದೆ. ಸೊ ಅವ್ರು ಮಾತಾಡಿ ಅವರು ನಮ್ಗೆ ಅದೇ ಮಾಹಿತಿ ಕೊಟ್ಟರು. ಓಕೆನಾ? ಇವಾಗ ಒಂದನೇ ತಾರೀಕಿಂದ ಇಪ್ ಆರನೇ ತಾರೀಕುವರೆಗೂ ಇಪ್ಪತ್ತೊಂಬತ್ತು ಜನರು ಲಿಸ್ಟ್ ಬಿಟ್ಟಿದ್ದಾರೆ. ಓಕೆನಾ? ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನೀವು ಯಾವ ಥರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದನ್ನು ಯಾವ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಯಾವ ಥರ ನೀವು ಚೆಕ್ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ಆದರೂ ಕೆಲವೊಬ್ಬರು ಸ್ನೇಹಿತರಿಗೆ ಈಗ ಗೊತ್ತಾಗಲ್ವಲ್ಲ, ಕೆಲವೊಬ್ಬರು ಸ್ನೇಹಿತರಿಗೆ ಓದಕ್ಕೆ ಬರೆಯೋಕ್ಕೆ ಬರಲ್ಲ, ಯಾವ ಥರ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಅಂಥವ್ರಿಗೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈಗ ಯಾವ್ಯಾವ ಲಿಸ್ಟ್ ಬಿಡ್ತಾರೆ, ಲಾಸ್ಟ್ ಟೈಮ್ ಕಟಪ್ ಲಿಸ್ಟು ಕೂಡ ಒಂದು ನಾನು ಇದರಲ್ಲಿ ಹಾಕಿದ್ದೆ ವಿಡಿಯೋದಲ್ಲಿ ಕೆಳಗಡೆ ಲಿಂಕಲ್ಲಿ. ಸ್ನೇಹಿತರು ಹೇಳಿದ್ರು, ಇಲ್ಲ ನಮಗೆ ಸೆಕೆಂಡ್ ಕಟ್ ಆಫ್ ಲಿಸ್ಟ್ ಬಿಟ್ಟಿರೋದು ಕೆ ಕೆ ಆರ್ ಟಿ ಸಿಯಿಂದ ಗೊತ್ತೇ ಇರಲಿಲ್ಲ ಸರ್, ದಯವಿಟ್ಟು ಅದು ಎಷ್ಟು ಜನಕ್ಕೆ ಬಿಟ್ಟಿದ್ರು ಏನು ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ರು. ನಾನೇನು ಮಾಡಿದೆ, ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪಿ ಡಿ ಎಫ್ ಲಿಂಕ್ ಕೊಟ್ಟೆ. ಲಿಂಕ್ ಕೊಟ್ಟು ಸುಮಾರು ಜನ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ. ಸೊ ಅದೇ ಥರ ಈ N W K R T ಸಿದು ಏನು ಲಿಸ್ಟ್ ಬಿಡ್ತಾ ಇದ್ದಾರಲ್ಲ, ಸೊ ಇವಾಗ ಆಲ್ರೆಡಿ ಏನು ಬಿಟ್ಟಿದಾರಲ್ಲ ಈ ಆರನೇ ತಾರೀಕುವರೆಗೂ ಇಪ್ಪತ್ತೊಂಬತ್ತು ಜನರದ್ದು, ಅದರದ್ದು ನಾನು ಪಿ ಡಿ ಎಫ್ ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ವೆಬ್ಸೈಟಲ್ಲಿ ಗೊತ್ತಿಲ್ಲ ಅಂತಂದರೆ ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪಿ ಡಿ ಎಫ್ ಲಿಂಕು. ನೀವೇನಿಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ಆ ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಪಿ ಡಿ ಎಫ್ ನಿಮ್ಮ ಮೊಬೈಲಲ್ಲೇ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ನಾನು ಅದ್ರ ಬಗ್ಗೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, ನೀವು ವೆಬ್ಸೈಟ್ಗೆ ಹೋಗಿ ಯಾವ ಥರ ಚೆಕ್ ಮಾಡ್ಕೋಬೇಕು ಅಂತ. ಬೈ ಚಾನ್ಸ್ ಆ ವಿಡಿಯೋ ಏನಾದರೂ ನೋಡಿಲ್ಲ ಅಂದರೆ ನೋಡಿ, ಇಲ್ಲಿ ಲಿಂಕ್ ಬರ್ತಾ ಇದೆಯಲ್ಲ I button ಮೇಲೆ, ಈ I button ಮೇಲೆ ಲಿಂಕಲ್ಲಿ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ನಾನು ವೆಬ್ಸೈಟ್ ಈ ವೆಬ್ಸೈಟಲ್ಲಿ ಹೋಗಿ ಯಾವ ಥರ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು ಅನ್ನೋದು ವಿಡಿಯೋನ ನೀವು ಅದರಲ್ಲಿ ಇರುತ್ತೆ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಬೈ ಚಾನ್ಸ್ ಆ ಥರ ಚೆಕ್ ಮಾಡೋಕ್ಕೆ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಕೆ ಕೆ ಆರ್ ಟಿ ಸಿದು ಸೆಕೆಂಡ್ ಕಟ್ ಅಪ್ ಲಿಸ್ಟ್ದು ಪಿ ಡಿ ಎಫ್ ಹಾಕಿರ್ತೀನಿ. ಓಕೆನಾ? ಆಮೇಲೆ ಇವಾಗ ಒಂದರಿಂದ ಆರನೇ ತಾರೀಕುವರೆಗೂ ಏನು N W K R T C document ವೆರಿಫಿಕೇಷನ್ದು ಕ್ಯಾಂಡಿಡೇಟ್ ಲಿಸ್ಟ್ ಬಿಟ್ಟಿದಾರಲ್ಲ, ಅದ್ರ ಲಿಂಕು ಕೂಡ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ಅದ್ರ ಕೆಳಗಡೆ ಲಾಸ್ಟಲ್ಲಿ ನನ್ನ ಫೇಸ್ಬುಕ್ ಅಕೌಂಟು ಇನ್ನೂ ಯಾರು ಫಾಲೋ ಮಾಡಿರಲಿಲ್ಲ, ಸೊ ನನ್ನ ಫೇಸ್ಬುಕ್ ಅಕೌಂಟ್ ಲಿಂಕು ಕೂಡ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಮ್ಮ ಫೇಸ್ಬುಕ್ ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೋಬೋದು. ಮತ್ತು ನಿಮಗೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಪಿ ಡಿ ಎಫ್ ಆಟೋಮೆಟಿಕ್ಕಾಗಿ ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಆಗಿಬಿಡುತ್ತೆ. ಮತ್ತು ಇನ್ನು ಕೆ ಕೆ ಆರ್ ಟಿ ಸಿದು ಸೆಕೆಂಡ್ ಕಟ್ ಆಫ್ ಲಿಸ್ಟು ಯಾರು ಲಿಸ್ಟ್ ನೋಡಿಲ್ಲ, ನಮ್ಗೆ ಗೊತ್ತಾಗಿಲ್ಲ ಅಂತೀರಲ್ಲ, ಸೊ ಅದ್ರ ಲಿಂಕು ಕೂಡ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರನೂ ಕೂಡ ನೀವು ಪಿ ಡಿ ಎಫ್ ಡೈರೆಕ್ಟಾಗಿ ಇನ್ಮೇಲೆ ನೀವು ನಿಮ್ಮ ಮೊಬೈಲಲ್ಲೇ ಯಾವ ವೆಬ್ಸೈಟ್ಗೆ ಹೋಗೋದು ಬೇಡ, ನಾನೇ ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಜಸ್ಟ್ ಲಿಸ್ಟ್ ಮಾತ್ರ ನಾನು ಅದ್ರ ಲಿಂಕ್ ಮಾತ್ರ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು ಸ್ನೇಹಿತರೆ, ಓಕೆನಾ? ಅದು ನಿಮ್ಮ ಮೊಬೈಲ್ಗೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಸೊ ಇದೇ ಥರ ನಾನು ಪ್ರತಿಯೊಂದು ಸತಿನೂ ಲಿಸ್ಟ್ ಬಿಟ್ಟಾಗ ವಿಡಿಯೋ ಮಾಡಿ ತಿಳಿಸ್ಬೇಕಾ ಅಥವಾ ನಿಮಗೆ ಗೊತ್ತಾಗುತ್ತಾ? ಯಾಕಂದರೆ ಇಲ್ಲ ಸರ್, ನಮಗೆ ವೆಬ್ಸೈಟಲ್ಲಿ ಹೋಗಿ ನಮಗೆ ಲಿಂಕ್ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಗೊತ್ತಾಗ್ತಿಲ್ಲ, ವೆಬ್ಸೈಟಲ್ಲಿ ಹೋಗಿ ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೊಳ್ಳೋದು ಗೊತ್ತಾಗ್ತಿಲ್ಲ, ದಯವಿಟ್ಟು ಪ್ರತಿ ಸತಿ ಲಿಸ್ಟ್ ಬಿಟ್ಟಾಗ ನಮಗೆ ಒಂದು ವಿಡಿಯೋ ಮಾಡಿ ತಿಳಿಸಿ, ಮತ್ತು ಅದ್ರ ಪಿ ಡಿ ಎಫ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿ ಅನ್ನೋರು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇಲ್ಲ ಸರ್ ತೊಂದರೆ ಇಲ್ಲ, ನಾವು ವೆಬ್ಸೈಟ್ಗೆ ಹೋಗ್ಬಿಟ್ಟು ನಾವೇ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊತೀವಿ ಅಂದರೆ ನಾನು ಪ್ರತಿ ಸತಿ ವಿಡಿಯೋಗಳು ಮಾಡಿ ತಿಳ್ಸೋಕೆ ಹೋಗಲ್ಲ. ಇಲ್ಲ ಸರ್ ನಮ್ಗೆ ಗೊತ್ತಾಗಲ್ಲ, ದಯವಿಟ್ಟು ನೆಕ್ಸ್ಟ್ ಟೈಮು ವಿಡಿಯೋ ಮಾಡಿ ನಮಗೆ ತಿಳಿಸಿ, ಮತ್ತು ನೀವು ಲಿಂಕಲ್ಲಿ ಅದು ಪಿ ಡಿ ಎಫನ್ನು ಲಿಂಕಲ್ಲಿ ಹಾಕ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಹಾಕಿ ಲಿಂಕ್ ಕೊಡಿ, ನಾವು ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನಾವು ಲಿಂಕ್ನ ಡೌನ್ಲೋಡ್ ಮಾಡ್ಕೋತೀವಿ, ಈಜಿ ಆಗುತ್ತೆ ಅನ್ನೋರಿದ್ದರೆ ಕಮೆಂಟ್ಸಲ್ಲಿ ಹಾಕಿ, ಓಕೆನಾ? ನೋಡೋಣ ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಾ. ಕಮೆಂಟ್ಸ್ ಜಾಸ್ತಿ ಬಂದರೆ ಇಲ್ಲ ಸರ್ ನಮಗೆ ಪ್ರತಿ ಸತಿ ನೀವು ವಿಡಿಯೋ ಮಾಡಿ ತಿಳಿಸಿ, ನಮಗೆ ಡಿಸ್ಕ್ರಿಪ್ಷನಲ್ಲಿ ಪಿ ಡಿ ಎಫ್ ಲಿಂಕ್ ಹಾಕಿ ಅನ್ನೋರು ಜಾಸ್ತಿ ಜನ ಆದರೆ ನಾನು ಪ್ರತಿ ಸತಿನೂ ಅಂದರೆ ಲಿಸ್ಟ್ ಬಿಟ್ಟಾಗೆಲ್ಲ ವಿಡಿಯೋ ಮಾಡಿಬಿಟ್ಟು ನಿಮಗೆ ಡಿ ಡಿಸ್ಕ್ರಿಪ್ಷನಲ್ಲಿ ಆ ಪಿ ಡಿ ಎಫ್ ಲಿಂಕನ್ನ ಹಾಕ್ಬಿಟ್ಟು ತಿಳಿಸ್ತೀನಿ, ಓಕೆನಾ? ಮತ್ತು ಸ್ನೇಹಿತರೆ, ಇನ್ನೂ ಕೆಲವೊಬ್ರು ಕೇಳ್ತಿದ್ರು sir K K S R T ಸಿದು ಹೆಂಗೆ ಏನು ಹೆಂಗೆ ಸರ್ ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾಪ್ ಮಾಡಿದ್ರು, ಸೊ ಹೆಂಗೆ ಸರ್ ಮುಂದಿನ ದಿನಗಳಲ್ಲಿ ಯಾವಾಗ ಕರೀತಾರೆ ಅಂತ ಕೇಳ್ತಿದ್ದಾರೆ. ನೋಡಿ, ಇನ್ನೊಂದು ಬಿಗ್ ಅಪ್ಡೇಟ್ ಏನಂದರೆ ಇವಾಗ ಹೈಕೋರ್ಟಿಂದನೂ ಆದೇಶ ಆಗಿದೆ. ಏನಪ್ಪ ಅಂತಂದರೆ, ಇಲ್ಲ ನೀವು ಯಾವುದೇ ನೇಮಕಾತಿಯನ್ನು ಸ್ಟಾಪ್ ಮಾಡೋಂಗಿಲ್ಲ, ನೇಮಕಾತಿ ನೀವು ಆಲ್ರೆಡಿ ಇವಾಗ ಎಲೆಕ್ಷನ್ಗೂ ಮುಂಚೆನೇ ನೀವು ಸ್ಟಾರ್ಟ್ ಮಾಡಿದರೆ ಅದನ್ನು ಕಂಟಿನ್ಯೂ ಮಾಡ್ಕೋಬೋದು ಅಂತ ಹೈಕೋರ್ಟ್ ಹೇಳಿದೆ. ಸೊ ನೋಡಿ, ಹೈಕೋರ್ಟ್ ಹೇಳಿರೋದು ನಾನು ಪೇಪರ್ ಲಿಂಕ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ, ಸೊ ನೋಡ್ಕೋಬೋದು. ಬಟ್ ನಮ್ಗೆ ಹೇಳಿರೋದು ಏನಂದರೆ ಕೆ ಎಸ್ ಆರ್ ಟಿ ಸಿನವರು ಅವ್ರು ಏನು ಹೇಳಿದ್ದು, ಇಲ್ಲ ನಾವು ಹೆಡ್ ಆಫೀಸಲ್ಲಿ ಮಾಡ್ತಾ ಇರೋದ್ರಿಂದ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾಪ್ ಮಾಡಿದ್ವಿ, ಮುಂದಿನ ದಿನಗಳಲ್ಲಿ ಏನಾದರೂ ಬೇರೆ ಜಾಗ ಏನಾದರೂ ಇದು ಮಾಡಿಬಿಟ್ಟು ಆ ಜಾಗದಲ್ಲಿ ಏನಾದರೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಆದರೆ ಆಗ್ಬೋದು, ಎಲೆಕ್ಷನ್ ಮುಗಿಯೋವರೆಗೂ ಅಂತಲ್ಲ, ಅವ್ರು ಬೇರೆ ಸ್ಥಳ ಏನಾದರೂ ಸೂಚಿಸಿ ಆ ಜಾಗದಲ್ಲಿ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಮಾಡಿದ್ರು ಮಾಡ್ಬೋದು ಅಂತ ನಮಗೆ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಬಟ್ ಯಾರೂ ನಮ್ಗೆ ಹೇಳಿಲ್ಲ K S R T C ಅವರು, ಒಳಗಡೆಯಿಂದ ಇರೋ ಮಾಹಿತಿ ನಮ್ಗೆ ಗೊತ್ತಾಗ್ತಿದೆ. ಆ ಥರ ಏನಾದರೂ ಆದರೆ ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಆಗುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಬೈ ಚಾನ್ಸ್ ಹಂಗೇನಾದ್ರೂ ಆಗಿಲ್ಲ ಅಂದರೆ ಮತ್ತೆ ಎಲೆಕ್ಷನ್ವರೆಗೂ ಎಲೆಕ್ಷನ್ ಮುಗಿಯೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ.
ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇವಾಗ ನಿಮಗೆ ಗೊತ್ತು, N W K R T C ಮಾತ್ರ ಯಾವುದೇ ಕಾರಣಕ್ಕೂ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೂ ಮತ್ತು ಎಲೆಕ್ಷನ್ಗೂ ಸಂಬಂಧ ಇಲ್ಲ. ಯಾಕಂದರೆ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಿರೋದು ಹೆಡ್ ಆಫೀಸಲ್ಲಲ್ಲ ಸರ್, ನಾವು ಎದುರುಗಡೆ ಇರೋ ರೀಜ್ನಲ್ ಟ್ರೈನಿಂಗ್ ಸೆಂಟ್ರಲ್ಲಿ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾವುದೇ ರೀತಿ ಸ್ಥಗಿತಗೊಳ್ಳುವಂಥ ಸಾಧ್ಯತೆ ಇಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದಾರೆ Prakash C P M sir N W K R T ಸಿನವರು. ಅದಕ್ಕೆ N W K R T ಸಿನಲ್ಲಿ ಯಾರ್ಯಾರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನಿಮ್ಮದು ಲಿಸ್ಟ್ ಗೊತ್ತಾಗಿಲ್ಲ ಅಂತಂದರೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಯಾರ್ಯಾರು ಅಪ್ಲೈ ಮಾಡಿದ್ದಾರೆ ಎಲ್ಲರಿಗೂ ಏನಂದರೆ ಒಂದು ಒಂದು ಸತಿ ನೀವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನೂ ಚೆಕ್ ಮಾಡ್ಕೊಂಡು ಇಟ್ಕೊಳ್ಳಿ. ಎಲ್ಲ ಹಳೇದು ಬೇಕು ಸ್ನೇಹಿತರೆ. N W K R T ಸಿಗೆ ಯಾರ್ಯಾರು ಅಪ್ಲೈ ಮಾಡಿದಾರಲ್ಲ, ಯಾವ್ದು ಎನ್ ಡಬ್ಲ್ಯೂ ಆದರೂ ಸರಿ, ನೀವು ಕೆ ಎಸ್ ಆರ್ ಟಿ ಸಿಗಾದರೂ ಸರಿ, ನಿಮ್ಮದು ಡಾಕ್ಯುಮೆಂಟ್ಸ್ ಯಾವಾಗಿಂದ ಅಂದರೆ ನೀವು ಈಗ N W K R T C ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಅದಕ್ಕಿಂತ ಮುಂಚೆದು ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆದರೂ ಕೆಲವೊಬ್ಬರು ಸ್ನೇಹಿತರು ಏನು ಹೇಳ್ತಾ ಇದ್ದಾರೆ, ಸರ್ ನಂದು ಡೇಟ್ ಆಫ್ ಬರ್ತ್ ಮಿಸ್ಟೇಕ್ ಆಗಿದೆ, ನಂದು ಡಿ ಎಲ್ ಅಲ್ಲಿ ಈ ಥರ ಡೇಟ್ ಆಫ್ ಬರ್ತ್ ಇದೆ, ಮತ್ತು ಅದನ್ನು ನಾನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಮಿಸ್ಟೇಕ್ ಮಾಡಿದ್ದಾರೆ. ಈಗ ಹತ್ತು ಆರು ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಈ ಥರ ಇರೋರಿಗೆ ಆರು ಹತ್ತು ಈ ಥರ ಮಂತ್ ಜಾಗದಲ್ಲಿ ಡೇಟು, ಡೇಟ್ ಜಾಗದಲ್ಲಿ ಮಂತು ಈ ಥರ ಮಿಸ್ಟೇಕ್ ಆಗಿದೆ ಸರ್, ಏನು ಮಾಡಬೇಕು ಅಂತ ಸುಮಾರು ಜನ ಗೊಂದಲದಲ್ಲಿದ್ದೀರಾ. ಏನೇ ಮಿಸ್ಟೇಕ್ ಆದರೂ ತೊಂದರೆ ಇಲ್ಲ ಸ್ನೇಹಿತರೆ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೇ ಮಿಸ್ಟೇಕು, ಈಗ ಒಂದು ಅಕ್ಷರ ಆ ಕಡೆ ಒಂದು ಅಕ್ಷರ ಈ ಕಡೆ, ಒಂದು ಡೇಟ್ ಆಫ್ ಬರ್ತು ಹೆಚ್ಚು ಕಮ್ಮಿ ಮಾಡಿದ್ರೂ ತೊಂದರೆ ಇಲ್ಲ. ನೀವು ಏನು ಒರಿಜಿನಲ್ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ತೀರಲ್ಲ, ತೊಗೊಂಡು ಹೋದ್ಮೇಲೆ ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಅದನ್ನು ಕರೆಕ್ಷನ್ ಮಾಡಿಕೊಂಡು ಸರಿ ಮಾಡಿಕೊಂಡು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೋತಾರೆ. ಏನಿಲ್ಲ, ನಿಮ್ಮ ಡಿ ಎಲ್ಲು, ನಿಮ್ಮದು S S L C marks card ಮತ್ತು ನಿಮ್ಮದು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟು, ಓಕೆನಾ? ಇಷ್ಟಿದ್ರೂ ಸಾಕು ನಿಮ್ಗೆ ಆರಾಮಾಗಿ. ನಿಮ್ದು height one sixty four one one sixty three ಮತ್ತು ವೆಯ್ಟ್ ಬಂದ್ಬಿಟ್ಟು ಫಿಫ್ಟಿ ಫೈವ್ ಕೆ ಜಿ ಏನಿದೆಯಲ್ಲ, ಇಷ್ಟಿದ್ರೂ ಸಾಕು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು ಸೆಲೆಕ್ಷನ್ ಮಾಡ್ಕೋತಾರೆ. ನೆಕ್ಸ್ಟ್ ಮುಂದಿಗೆ ನಿಮಗೆ ಚಾಲನಾ ವೃತ್ತಿ ಪರೀಕ್ಷೆಗೆ ಅರ್ಹರಾಗಿ ಮಾಡ್ತಾರೆ. ಬಟ್ ನಿಮ್ಗೆ ಏನಂದರೆ ಎಲ್ಲ ಡಾಕ್ಯುಮೆಂಟ್ಸ್ ಈಗ ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಮ್ಮ ಹತ್ರ ರನ್ನಿಂಗಲ್ಲಿದ್ದರೆ ಡಿ ಎಲ್ ಇರಬೇಕು. ಅದು ಡಿ ಎಲ್ ಇವಾಗ ಆಲ್ರೆಡಿ ರಿನ್ಯೂವಲ್ ಕೊಟ್ಟು ರಿನ್ಯೂವಲ್ ಹೊಸ ಡಿ ಎಲ್ ಬಂದಿರುತ್ತೆ. ಬಟ್ ಆವಾಗ ಇತ್ತು ಅನ್ನೋದಕ್ಕೆ ಒಂದು ಜೆರಾಕ್ಸ್ ಬೇಕು, ಮತ್ತು ಹಳೇದೇ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಬೇಕು, ಮತ್ತು ಹಳೇದೇ ಪಿ ಡಿ ಅಂದರೆ ಯೋಜನಾ ನಿರಾಶ್ರಿತರಿದ್ರೆ ಹಳೆ ಡಾಕ್ಯುಮೆಂಟ್ಸೇ ಬೇಕು ಎರಡು ಸಾವಿರದ ಹತ್ತೊಂಬತ್ತರ ಹಿಂದಿಂದು, ಓಕೆನಾ? ಮತ್ತು ನಿಮ್ಮದು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಹಳೇದೇ ಬೇಕು, ಮತ್ತು S S L C marks card ಅಂತೂ ಇದ್ದೇ ಇರುತ್ತೆ. ಇಷ್ಟಿದೆ. ಬೈ ಚಾನ್ಸ್ ನಿಮ್ದು ಹಳೆ ಡಿ ಎಲ್ ಏನಾದರೂ ನಿಮ್ಮ ಹತ್ರ ಜೆರಾಕ್ಸ್ ಇಲ್ಲ ಅಂತಂದರೆ ಆರ್ ಟಿ ಒನಲ್ಲಿ ಹೋದರೆ ಒಂದು ಡಿ ಎಲ್ ಎಕ್ಸ್ಟ್ರಾಕ್ಟ್ ಅಂತ ಕೊಡ್ತಾರೆ. ಒಂದು ಇನ್ನೂರು ಮುನ್ನೂರು ರೂಪಾಯಿ ತೊಗೊಂಡು ಡಿ ಎಲ್ ಎಕ್ಸ್ಟ್ರಾಕ್ಟ್ ಅಂತ ಕೊಡ್ತಾರೆ. ಆ ಡಿ ಎಲ್ ಎಕ್ಸ್ಟ್ರಾಕ್ಟ್ ಕೂಡ ಇಟ್ಕೊಂಡ್ರು ನಡೆಯುತ್ತೆ ನಿಮಗೆ. ಯಾಕಂದರೆ ಆ ಡಿ ಎಲ್ ಎಕ್ಸ್ಟ್ರಾಕ್ಟಲ್ಲಿ ನೀವು ಏನೇನು ಯಾವಾಗ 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 ಲೈಸೆನ್ಸ್ ಮಾಡಿಸಿದ್ದೀರಾ, ಎಲ್ಲಿಂದ ಏನೇನು ಚೇಂಜಸ್ ಆಯಿತು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಇರುತ್ತೆ. ಆ ಡಿ ಎಲ್ ಎಕ್ಸ್ಟ್ರಾಕ್ಟ್ ಇದ್ರೂ ಕೂಡ ಏನು ತೊಂದರೆ ಇಲ್ಲ. ಯಾಕಂದರೆ ಈಗ ನಾನು K S K K R T ಸಿನಲ್ಲಿ document ವೆರಿಫಿಕೇಷನ್ಗೆ ಹೋದಾಗ ನನ್ನ ಹಳೆ ಡಿ ಎಲ್ ಇರಲಿಲ್ಲ.
ಬಟ್ ನಾನು ಏನು ಮಾಡಿದೆ, ಹೋಗ್ಬಿಟ್ಟು ಆರ್ ಟಿ ಒನಲ್ಲಿ ಹೋಗಿ ಡಿ ಎಲ್ ಎಕ್ಸ್ಟ್ರಾಕ್ಟ್ ತೊಗೊಂಡು ಬಂದೆ. ಆವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಯಿತು. ನಿಮ್ಮ ಹತ್ರ ಏನೇ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೂ ತೊಂದರೆ ಇಲ್ಲ, ಅಟ್ಲೀಸ್ಟ್ ಒಂದು ಡಿ ಎಲ್ಲು ಮಾರ್ಕ್ಸ್ ಕಾರ್ಡು, ಓಕೆನಾ, ಇಷ್ಟಿದ್ರೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಬಟ್ ನಿಮಗೆ ಜನರಲ್ ಕ್ಯಾಟಗರಿಯಲ್ಲಿ ಕೂಡಿಸ್ತಾರೆ. ಸುಮಾರು ಜನ ಕೇಳ್ತಾರೆ, ಸರ್ ನಾನು ಡಾಕ್ಯುಮೆಂಟ್ಸ್ ಕಳೆದೋಗಿದೆ, ಅದು ಏನು ಕಳೆದೋಗಿದ್ರು ಏನು ಟೆನ್ಷನ್ ತೊಗೋಬೇಡಿ. ಏನೇ ಕಳೆದ್ರು ಒಂದು S L C marks card ಮತ್ತು ಡಿ ಎಲ್ ಎರಡಿದ್ರೂ ಸಾಕು ನಿಮಗೆ. ಜನರಲ್ ಕ್ಯಾಟಗರಿಯಲ್ಲಿ ತೊಗೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೋತಾರೆ, ಓಕೆನಾ. ಇಷ್ಟು ಕ್ಲಾರಿಫಿಕೇಷನ್ ಆಯ್ತಲ್ವಾ? ಸೊ ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ. ಮತ್ತು ಪ್ರತಿಯೊಂದು ಸತಿನೂ ನಾನು ವಿಡಿಯೋ ಮಾಡಬೇಕಾ, ಈ ಲಿಸ್ಟ್ಗಳು ಬಿಟ್ಟಾಗೆಲ್ಲ ಪ್ರತಿಯೊಂದು ಸತಿನೂ ವಿಡಿಯೋ ಮಾಡಿ ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡಬೇಕಾ ಅನ್ನೋದನ್ನು ನೀವು ಈ ಕಮೆಂಟ್ಸಲ್ಲಿ ತಿಳಿಸಿ. ಹೌದು ಸರ್, ನಮ್ಗೆ ಗೊತ್ತಾಗಲ್ಲ, ವೆಬ್ಸೈಟಲ್ಲಿ ಹೋಗಿ ನಾವು ಡೌನ್ಲೋಡ್ ಮಾಡ್ಕೊಳ್ಳೋದು ಗೊತ್ತಾಗ್ತಿಲ್ಲ, ದಯವಿಟ್ಟು ಪ್ರತಿ ಸತಿ ಒಂದು ವಿಡಿಯೋ ಮಾಡಿ ತಿಳಿಸಿ, ನಮಗೆ ಲಿಂಕ್ ಕೊಡಿ ಅನ್ನೋರು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಆ ಥರ ಏನೋ ಜಾಸ್ತಿ ಕಮೆಂಟ್ಸ್ ಬಂದರೆ ನಾನು ಪ್ರತಿ ಸತಿನೂ ವಿಡಿಯೋ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಸ್ನೇಹಿತರೆ. Thank you for watching.